ಸೂರ್ಯನ ನೆರಳಲ್ಲಿ ಭಗವದ್ಗೀತೆ ಓದೋನು ಇದ್ದಾನೆ, ಬಾಂಬ್ ಹಾಕೋನು ಇದ್ದಾನೆ ಅಂತ ವೇಣುಗೋಪಾಲ್ ಅವರು ಹೇಳಿದ್ದು.
ಈಗ
ಎಕ್ಸೆಪ್ಷನ್ಸ್ ಇರ್ತವೆ, ವೈಯಕ್ತಿಕ ಅಭಿಪ್ರಾಯಗಳಿರ್ತವೆ. ಎಲ್ಲ ಸಂಘ ಶಾಖೆಯಲ್ಲಿ ಕೊಟ್ಬಿಟ್ಟು ಕಳಿಸಿದ್ರಾ ಈ ಥರ ಮಾತಾಡೋ ಮಂದಿ ನೀವು ತೋಗಿ ಅಂತ?
BJP ಕೇಳಿ, BJP ಪಕ್ಷ ರಾಷ್ಟ್ರೀಯ ಪಕ್ಷ, ಅದೊಂದು BJP ರಾಷ್ಟ್ರೀಯ ಪಕ್ಷ.
ಓಕೆ. ಹ್ಞೂ
ಯಾರು ಸಂವಿಧಾನವನ್ನು ಎತ್ತಿಡಬೇಕು, ರಾಷ್ಟ್ರೀಯತೆಯನ್ನು ಎತ್ತಿಡಬೇಕು, ದೇಶಭಕ್ತಿಯನ್ನು ಮೂಡಿಸಬೇಕು, ಅವರ ಬಾಯಲ್ಲಿ ಈ ಥರ ಬರೋಕ್ಕೆ ಸಾಧ್ಯ ಇಲ್ಲ, ಬರಬಾರದು. BJPಯ ಹೇಳಿಕೆ ಅದು ಅಂತ, ಸಂಘ ಪರಿವಾರದ ಹೇಳಿಕೆ ಅದು ಅಂತ, ಸಂಘ ಪರಿವಾರದ ಅಜೆಂಡಾವನ್ನು, ಅವರ ಮನಸ್ಥಿತಿಯನ್ನು ಇವರು ಕೆಲವರು ಬಾಯಿ ಬಿಡ್ತಾರೆ ಅನ್ನೋದು ಇಡೀ ದೇಶದಲ್ಲಿ ಜನ ಮಾತಾಡೋ ಮಾತು.
ಹ್ಞೂ ಹ್ಞೂ
ಸಂಘದಲ್ಲಿ ನನಗೆ ಗೊತ್ತಿಲ್ಲ, ದಿನ ಅವ್ರು ಸಂವಿಧಾನ ಪೀಠಿಕೆಯನ್ನು ಓದ್ತಾರ ನನಗೆ ಗೊತ್ತಿಲ್ಲ, ಸಂವಿಧಾನ ಆರಾಧನೆ ಮಾಡ್ತಾರೆಲ್ಲ ಗೊತ್ತಿಲ್ಲ, ಅಂಬೇಡ್ಕರ್ ಅವ್ರಿಗೆ ಫೋಟೋ ಪೂಜೆ ಮಾಡ್ತಾರೆಲ್ಲ ಗೊತ್ತಿಲ್ಲ, ಗಾಂಧಿಗೆ ಗೌರವ ಕೊಡ್ತಾರೆಲ್ಲ ಗೊತ್ತಿಲ್ಲ. ಬಟ್ ಆ ಮೂರು ಯಾವುದೋ ಫೋಟೋಗಳು ಇಟ್ಕೊಂಡಿರ್ತಾರೆ ಗುರೂಜಿಗಳು ಅಂತ ಹೇಳಿ ಮೂರು ಜನ ಫೋಟೋಗಳು ಇಟ್ಕೊಂಡಿರ್ತಾರೆ, ಅದನ್ನು ನಾನು ನೋಡಿದ್ದೀವಿ, ಗಮನ ಕೊಟ್ಟಿದ್ದೀವಿ. ಆದರೆ ಈ ದೇಶ ಕಟ್ಟಿದ ಯಾರು? ಈ ದೇಶದ ಬುಡ
ನಿಮ್ಮ ಪೂಜೆ ಮನೆಯಲ್ಲಿ ಸಂವಿಧಾನ ಬುಕ್ ಇಟ್ಬಿಟ್ಟು ಬೆಳಗ್ಗೆ ಎದ್ದು ಪೂಜೆ ಮಾಡಿ ಬರೋದು ನೀವು, ಎದ್ದು ಬರೋದು ನೀವು, ನಟರಾಜ್ ಗೌಡರು ಎಲ್ಲ ಕಾಂಗ್ರೆಸ್ಸಿಗರು ಬೆಳಗ್ಗೆ ಎದ್ದರೆ ಮೊದಲು ಪೂಜೆ ಸಂವಿಧಾನಕ್ಕೆ ನೀವು ಮಾಡೋದು,
ಹೌದು, ಬೇರೆ ಎಲ್ಲ ಗ್ರಂಥಗಳಿಗಿಂತ ಬೇರೆ ಮೊದಲ ಪೂಜೆ, ಮೊದಲ ಆದ್ಯತೆ ಆತ್ಮವಚನೆ ಇಲ್ಲ.
ಮೊದಲು ಪೂಜೆ. ಆತ್ಮವಂಚನೆ ಮಾಡ್ಕೋಬಾರ್ದು ನನಗೆ ಎಲ್ಲ ಕಾಂಗ್ರೆಸ್ಸಿಗರು, ಪ್ರತಿಯೊಬ್ಬ ಕಾರ್ಯಕರ್ತನು.
ನೋಡಿ, ನನಗೆ ಗೊತ್ತಿರ್ತಕ್ಕಂಥ ಪ್ರತಿಯೊಬ್ಬ ಕಾಂಗ್ರೆಸ್ಸಿಗರು, ಅದನ್ನೇ ಹೇಳ್ತಿದ್ದೀನಿ,
ಹಾಂ, ಮತ್ತೆ ಎಲ್ಲದರಲ್ಲೂ ಎಕ್ಸೆಪ್ಷನ್ ಇರುತ್ತೆ ಗೌಡ್ರೆ. ಎಕ್ಸೆಪ್ಷನ್ ಅನ್ನೋದು RSS ಅಲ್ಲೂ ಇದೆ, ಕಾಂಗ್ರೆಸ್ ಅಲ್ಲೂ ಇದೆ.
ನಾನು ಹೇಳ್ತೀನಿ ಗೊತ್ತಾ, ನನಗೆ 1947ಕ್ಕೆ ಮುಂಚೆ ನಿಮ್ಮ ಧರ್ಮಗ್ರಂಥ ಯಾವುದು ಅಂದರೆ ಯಾರ್ಯಾರೇನೋ ಹೇಳ್ಬೋದೇನೋ.
ಬೆಳಗ್ಗೆ ಎದ್ದು ನೀವು ಸಂವಿಧಾನಕ್ಕೆ ಪೂಜೆ ಮಾಡಿಬಿಟ್ಟು ಆಮೇಲೆ ಬೇರೆ ದೇವರಿಗೆಲ್ಲ ಪೂಜೆ ಮಾಡ್ತೀರಾ ನೀವು? ಓಕೆ.
ಇವತ್ತು ಕೂಡ ಈ ದೇಶದ ಧರ್ಮಗ್ರಂಥ, ಈ ದೇಶದ ಪ್ರತಿಯೊಬ್ಬ ಭಾರತೀಯನ ಧರ್ಮಗ್ರಂಥ ಸಂವಿಧಾನ.
ಹ್ಞೂ ಹ್ಞೂ
ಇನ್ನು ಐಚ್ಛಿಕವಾಗಿ ನನಗೆ ನಾನು ಹಿಂದೂ, ನಾನು ಶಿವನ ಸ್ತೋತ್ರವನ್ನು ದಿನ ಹೇಳ್ತೀನಿ, ಚುಂಚನಗಿರಿ ಭೈರವನಿಗೆ ಪೂಜೆ ಮಾಡ್ತೀನಿ, ಅದು ನನ್ನ ಖಾಸಗಿ.
ಹ್ಞೂ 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 ಓಕೆ.
ಆದರೆ ನನ್ನ ಧರ್ಮಗ್ರಂಥ ಸಂವಿಧಾನ.
ಹ್ಞೂ
ಈ ಪ್ರಜಾಪ್ರಭುತ್ವ ಇದೆಯಲ್ಲ, ಇದೇ ಧರ್ಮ.
ಓಕೆ.
ಇದರ ಉಳಿವಿಗಾಗಿ ಏನು ಬೇಕಾದ್ರೂ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ.
ಹ್ಞೂ
ಆದರೆ ಈ ಧರ್ಮಾಂಧತೆ ಇದೆಯಲ್ಲ, ಮೂಲಭೂತವಾದ ಇದೆಯಲ್ಲ, ಈ ಸಾವಿರಾರು ವರ್ಷಗಳಿಂದ ಬಂದಂತಹ ಶ್ರೇಣೀಕೃತ ವರ್ಗ ಇದೆಯಲ್ಲ,
ಸಾರ್ವಜನಿಕ ಸ್ಥಳ ಮತ್ತು RSS ಪಥಸಂಚಲನ ಏನಾದರೂ ಡಿಸ್ಟರ್ಬೆನ್ಸ್ ಇದೆಯಾ?
ಇದೆ ಇದೆ.
ಒಂದು ಪಥಸಂಚಲನಕ್ಕೆ ಪೊಲೀಸ್ ಇಲಾಖೆ ಅನುಮತಿ ಕೊಟ್ಟು ಸುಸೂತ್ರವಾಗದು ನೆರವೇರುವಂತೆ ನಿಮ್ಮದೇ ಸರ್ಕಾರ ಆಳ್ವಿಕೆಯಲ್ಲಿದ್ದಾಗ ಅವ್ರ ಪಾಡಿಗೆ ಅವ್ರು ನಡ್ಕೊಂಡು ಹೋಗೋದ್ರಿಂದ ಸಾಮಾಜಿಕ ಕ್ಷೋಭೆ, ಗದ್ದಲ, ಗಲಭೆ, ಒಂದು ರೀತಿಯಲ್ಲಿ ವಿಛಿದ್ರಕಾರಿ ಶಕ್ತಿಗಳ ರುದ್ರನರ್ತನ ಏನಾದರೂ ಕಾಣಿಸ್ತಾ ನಿಮಗೆ?
ಹ್ಞೂ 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 ಇಲ್ಲ ಇಲ್ಲ, ಅಲ್ಲಿ ರುದ್ರ ಥರ ಕಾಣಿಸಲ್ಲ.
ಅಲ್ಲಿ ಲಾಠಿ ಇಟ್ಕೊಂಡು ಹೋದಾಗ ಅವರು ಸಮವಸ್ತ್ರದ ಭಾಗವಾಗಿ ಕನ್ಸಿಡರ್ ಮಾಡಿರಬಹುದು ಲಾಠಿಯನ್ನ.
ಖಂಡಿತ.
ಲಾಠಿ ನಟರಾಜ್ ಗೌಡ್ರಿಗೆ ಹೆದರ್ಸಕ್ಕೆ, Priyank Kharge ಅವ್ರಿಗೆ ಹೆದರ್ಸಕ್ಕೆ, ಸಿದ್ದರಾಮಯ್ಯವ್ರಿಗೆ ಹೆದರ್ಸಕ್ಕೆ ಬಳಸಿದ್ದಾರೆ ಅಂತ ನಮ್ಗೆ ಅನಿಸ್ತಿದ್ಯಾ?
ನೋಡಿ, RSS ಇಟ್ಕೊಂಡೋಗೋ ಲಾಠಿ ಅದು ಶಾಂತಿಯ ಸಂಕೇತ ಅಂತೂ ಅಲ್ಲ.
ಅದು ಸಮವಸ್ತ್ರ ಅಂತಾರ್ರಿ ಅವರು, ಸಮವಸ್ತ್ರದ ಭಾಗ, ಯೂನಿಫಾರ್ಮ್.
ನಾನು ಹೇಳ್ತಿಲ್ಲ, ಅದು ಶಾಂತಿಯ ಸಂಕೇತ ಅಂತೂ ಅಲ್ಲ. ಆಮೇಲೆ RSSನ ಈ ಪಥಸಂಚಲನ ಸರ್ಕಾರಿ ಜಾಗಗಳಲ್ಲಿ
ಸಿಖ್ಖರಿಗೆ ಖಡ್ಗನೇ ಅಲವು ಇದೆ, ಕತ್ತಿನೇ ಅಲೋ ಇದೆ, ನೇಪಾಳಿ ಗೂರ್ಖಗಳಿಗೆ ಅಲವು ಇದೆ.
ನಮಗೇನು ಗೊತ್ತಾ, ಇವರು ನನಗೆ ಆ ನೇಪಾಳಿ ಗೂರ್ಖರು ಸಿಖ್ಖರಿಗಿಂತ ನಾವು ಆ ಥರಕ್ಕಿಂತ ನಾವು ಮಿಗಿಲಿದ್ದೀವಿ, ದೊಣ್ಣೆ ಹಿಡ್ಕೊಂಡು ಓಡ್ತೀವಿ ಅಂದರೆ ನೀವು ನಾವು ಏನು ಮಾಡೋಕ್ಕೆ ಸಾಧ್ಯ ಆಗಲ್ಲ. ಆದರೆ ಒಂದು ಸತ್ಯ ಏನು ಅಂದರೆ, ಯಾರು ಶಾಖೆಗಳಲ್ಲಿ ಹೋಗ್ತಾರಲ್ಲ ಅವ್ರ ಮನಸ್ಥಿತಿ ಯಾವ ರೀತಿ ಈಚೆಗೆ ಬರುತ್ತೆ ಬಂದಾಗ ಅಂದರೆ, ಮುಸಲ್ಮಾನ ದ್ವೇಷ ಕಿಚ್ ಅವ್ರಿಗೆ ಏನು ಕತೆ ಹೇಳ್ತಾರೆ ನಮ್ಗೆ ಗೊತ್ತಿಲ್ಲ.
ಓಕೆ. ಹ್ಞೂ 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 ಓಕೆ ಹ್ಞೂ
ನಾನು ಯಾವತ್ತೂ ಕೇಳಿಲ್ಲ ಅವ್ರು ಆ ಶಾಖೆಯಲ್ಲಿ.
ಹ್ಞೂ
ಆದರೆ RSS ಶಾಖೆಗೆ ಹೋದಂಥ ಬಹಳಷ್ಟು ಜನ ನನ್ನ ಸ್ನೇಹಿತರಿದ್ದಾರೆ.
ಹ್ಞೂ
ಅವರು ಮುಸಲ್ಮಾನರ ಮೇಲೆ ಎಷ್ಟು ದ್ವೇಷವನ್ನು ಕಾರ್ತಾರೆ ಅಂದರೆ, ಆ ದ್ವೇಷ ಅದೇ ಬೆಂಕಿ ಸುಡುತ್ರಿ.
ಹ್ಞೂ
ನೀವು ತಲೆಯಲ್ಲಿ ಇಟ್ಕೊಂಡ್ರೆ, ಮನಸ್ಸಲ್ಲಿ ಇಟ್ಕೊಂಡ್ರೆ ಸುಡುತ್ತೆ ನಿಮ್ಮನ್ನು.
ಹ್ಞೂ
ಈ ಇಡೀ ಭಾರತೀಯರೆಲ್ಲರೂ ಕೂಡ
ಹ್ಞೂ ಚುಟ್ಟೋಗ್ಲಿ ಬಿಡಿ ಅವರು. ನಿಮ್ಗೆ ಯಾಕೆ ಪಾಪ ಅಷ್ಟೊಂದು ಕನ್ಸು ಅವ್ರು ಸುಡೋರ್ ಮೇಲೆ?
ಎಲ್ಲಿ ಈ ಭಾರತೀಯರು
ವಿಷ ನಾನು ಕುಡಿದು ನೀನು ಸಾಯ್ಲಿ ಅಂತ ಹೇಳೋಕ್ಕಾಗಲ್ಲ ಗೌಡ್ರೆ.
ಈಗ ಆಗ ಬೇಕು ಆ ಥರ ಪರಿಸ್ಥಿತಿ, ಆ ವಾತಾವರಣ ಬೇಡ.
ನಾನು ವಿಷ ಕುಡಿದ್ಬಿಟ್ಟು ನೀವು ಸಾಯ್ಲಿ ಅಂತ ಹೇಳೋಕ್ಕಾಗತ್ತಾ? ಮತ್ತು ಅವರು ಪಾಪ ಅವರಲ್ಲಿ ಬೆಂಕಿ ಜ್ವಾಲೆ ಉರಿತಾ ಇದ್ದಾಗ ನೀವೇನು ಫೈರ್ ಬ್ರಿಗೇಡಾ ನೀವು?
ಈ
ಊರು ಉರಿದೋಗ್ಲಿ ಬಿಡಿ.
ದೇಶದಲ್ಲಿ ಶಾಂತಿ, ಬುದ್ಧ, ಬಸವ, ಅಂಬೇಡ್ಕರು, ಗಾಂಧಿ ಇವರೆಲ್ಲ ಹೇಳಿರೋದು ಶಾಂತಿ, ಪ್ರೀತಿ, ಸಹೋದರತ್ವ, ಭ್ರಾತೃತ್ವ ಅಂತ ಹೇಳಿದ್ದಾರೆ, ಸೌಹಾರ್ದತೆ ಅಂತ ಹೇಳಿದ್ದಾರೆ.
ಓಕೆ, ಬಸವ, ಅಂಬೇಡ್ಕರ್. ಹ್ಞೂ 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 ಓಕೆ
ಅದ್ರ ಪರವಾಗಿ ಯಾರಾದರೂ ಮಾತಾಡಿದ್ರೆ, RSS ಅವ್ರು ಮಾತಾಡಿದ್ರೆ ನಮ್ಗೆ ಭಾಳ ಖುಷಿ ಆಗ್ತದೆ, ತೊಂದರೆ ಇಲ್ಲ.
ಹ್ಞೂ
ಆದರೆ ವಿಷಯವನ್ನು ಕಕ್ತಾ ಇರ್ತಾರೆ, ಮಾತು ಮಾತಲ್ಲೂ ವಿಷಯವನ್ನು ಕಕ್ತಾ ಇರ್ತಾರೆ.
ಫೈನ್. ಹ್ಞೂ
ಏನೋ ದೇಶಕ್ಕೆ ಗಂಡಾಂತರ ಬಂದಿದೆ ರೇ, ಸಾವಿರಾರು ವರ್ಷಗಳಿಂದ ಬೇರೆ ಯಾರು ಆಳ್ವಿಕೆ ಮಾಡಿದ್ರು, ಮೊಘಲರಿಂದ ಹಿಡಿದು ಬ್ರಿಟಿಷರ್ಗೂ ಯಾವತ್ತೂ ಏನೂ ಆಗಿಲ್ಲ. ನಮ್ಮ ಆಚರಣೆ, ನಮ್ಮ ಪದ್ಧತಿ, ನಮ್ಮ ಪರಂಪರೆ, ನಮ್ಮ ಸಾಂಸ್ಕೃತಿಕ ಇದಕ್ಕೆ ಯಾವ ಥರನೂ ಏನೂ ತೊಂದರೆ ಆಗಿಲ್ಲ, ಮುಂದಕ್ಕೂ ಆಗಲ್ಲ.
ಫೈನ್.
ಪ್ರಜಾಪ್ರಭುತ್ವ ಬಂದಿದೆ, ಎಲ್ಲರಿಗೂ ಸ್ವಾತಂತ್ರ್ಯ ಬಂದಿದೆ.
ಶ್ರೀಗಳೇ, ಈಗ ಶಾಖೆಗಳಲ್ಲಿ RSSನಲ್ಲಿ ಮುಸಲ್ಮಾನ ದ್ವೇಷಿ ಇದನ್ನು ಬಿತ್ತುತ್ತಾರೆ.
ಹಿಂಗಿರ್ಬೇಕಾದ್ರೆ ಸುಮ್ಮನೆ ಗುಮ್ಮ ತೋರ್ಸೋದು.
ನಾವು ಸಂವಿಧಾನ ಅಕ್ಸೆಪ್ಟ್ ಮಾಡ್ಕೊಂಡ್ಮೇಲೆ ಎಲ್ಲ ಧರ್ಮದವ್ರನ್ನ ಜಾತಿಯವ್ರನ್ನ ಒಂದೇ ಥರ ನೋಡಬೇಕು. ಈಗ ಉರಿತಾ ಇರ್ತಾರೆ ಅವರು, ಆಚೆ ಅಲ್ಲಿದ್ದ ಆಚೆ ಬಂದ ತಕ್ಷಣ ಹಪಹಪಿಸ್ತಾ ಇರ್ತಾರೆ ಅನ್ನೋ ರೀತಿ ನಟರಾಜ್ ಗೌಡರು ಮಾತಾಡ್ತಿರೋದು. ಇದು ನಿಜವೇ? ಮುಸಲ್ಮಾನರು ಕಂಡ್ರೆ RSSಗೆ ಆಗುತ್ತಾ ಇಲ್ವಾ? Straight question. RSS ಮುಸಲ್ಮಾನ ಪ್ರೇಮಿಯೇ ದ್ವೇಷಿಯೇ?
ಈಗ ಸಂಘದಲ್ಲೇ ಮುಸಲ್ಮಾನರ ಒಂದು ಮಂಚಿದೆ, ಸ್ವದೇಶಿ ಜಾಗರಣ ಮಂಚ್.
ಹ್ಮ್
ಅಲ್ಲಿ ಎಲ್ಲ ಮುಸಲ್ಮಾನರು ಇದ್ದಾರೆ, ಒಬ್ಬರು ಮೌಲಾನ ಇದ್ದಾರೆ.
ಹ್ಮ್ ಹ್ಮ್
ಆ ಮೌಲಾನ ಆಮೇಲೆ ಇನ್ನೊಬ್ಬರು ವಕ್ತಾರರು ಇದ್ದಾರೆ, ಸೈಯದ್ ಅಕ್ಬರ್, ಅವ್ರು ಡೆಲ್ಲಿಯಲ್ಲಿ ಇರ್ತಾರೆ, ಅವರು ಮಾತಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವರು ಚುನಾವಣೆಯ ಸಂದರ್ಭದಲ್ಲಿ ನೀವೆಲ್ಲರೂ ಬಿಜೆಪಿಗೆ ಓಟ್ ಹಾಕಿ ಅಂತ ಹೇಳಿದ್ದಾರೆ. ನಟರಾಜ್ ಗೌಡರು ಕೇಳಿದ್ದಾರೆ ಇಲ್ವೋ ಗೊತ್ತಿಲ್ಲ, ಅದು ರಾಜಕೀಯ ವಿಷಯ, ಅದು ಬದಿಗಿಡೋಣ.
ಹ್ಮ್ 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 ಹ್ಮ್
ಆದ್ರೆ ತಾವು ಕೇಳಿದ ಪ್ರಶ್ನೆಯ ಪ್ರಕಾರ 100ರಲ್ಲಿ 60% ಮುಸಲ್ಮಾನರು ಬಿಜೆಪಿ ಇದ್ರ ಸಂಘದ ಜೊತೆಗೆ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸಂಘದಲ್ಲಿ ಒಂದು ಏನು ಸ್ವದೇಶಿ ಜಾಗರಣ ಮಂಚ ಏನಿದೆಯಲ್ಲ, ಅದ್ರೊಳಗೆ ಎಲ್ಲ ಮುಸಲ್ಮಾನರೇ ಇದ್ದಾರೆ. ಅವರೊಳಗೆ ಒಂದು ಸಂವಹನ ನಡೆಯುತ್ತೆ.
ರಿಜಿಸ್ಟರ್ ಮಾಡ್ಕೊಂಡು ನೋಂದಣಿ ಆಗಿದ್ದಾರಾ? ಸದಸ್ಯತ್ವ ನೋಂದಣಿ ಆಗಿದೆಯಾ? ಯಾಕಂದ್ರೆ RSS register ಆಗಿಲ್ಲ ಅಂತ ಇವರು ಮಾತಾಡೋದು.
ನಮ್ಮ
ಅವ್ರು ನೋಂದಣಿ ಮಾಡ್ಕೊಂಡಿದ್ದಾರಾ ಅವರು?
ಅಲ್ಲ ಪ್ರಶ್ನೆ ಅಲ್ಲ, ನಮ್ಗೆ ಸದಸ್ಯತ್ವ ನೋಂದಣಿಯ ಪ್ರಶ್ನೆನೇ ಇಲ್ಲ. ಯಾಕೆ ಅಂತಂದ್ರೆ ನಮ್ಮಲ್ಲಿ ಸಂಘದಲ್ಲಿ ನೀವು ಗುರುತಿಸಿಕೊಳ್ಬೇಕಾದ್ರೆ ನಮ್ಮಲ್ಲಿ ITC ಮತ್ತೆ OTC ಅನ್ನುವಂತ ಎರಡು ವಿಧಾನಗಳಿದ್ದಾವೆ.
ಹ್ಮ್ ಹ್ಮ್ ಹ್ಮ್
ಆ ವಿಧಾನಗಳನ್ನ ನಾವು ಅನುಸರಿಸಿಕೊಳ್ಳೋದು ಎಲ್ಲ ಉಚಿತವಾಗಿ, ನಮ್ಗೆ 1 ರೂಪಾಯಿ ಖರ್ಚಿಲ್ಲ. ನಾವು 1 ರೂಪಾಯಿ ಖರ್ಚು ಮಾಡಿ ಸಂಘದೊಳಗೆ ಹೋಗೋದಲ್ಲ.
ಹ್ಮ್
ಸಂಘದಲ್ಲಿ ಒಂದು ಗುರು ಕಾಣಿಕೆ ಅಂತ ಇರತ್ತೆ. ಯಾಕೆ ಅಂದ್ರೆ ಅದು ಭಗವದ್ಧ್ವಜವನ್ನ ನೆಟ್ಟಿರತ್ತೆ, ಹಾಗಾಗಿ ಅಲ್ಲಿ ಒಂದು ಗುರು ಕಾಣಿಕೆ ಇರತ್ತೆ.
ಹ್ಮ್
ಆ ಗುರು ಕಾಣಿಕೆಯನ್ನು ಉಪಯೋಗಿಸಿಕೊಂಡೇ ನಮ್ಗೆ ಬಟ್ಟೆ ಇತ್ಯಾದಿ ಎಲ್ಲವನ್ನು ಸಂಘವೇ ಕೊಡುವುದು.
ಓಕೆ.
ಹಾಗಾಗಿ ಈಗ ನಾವು ದುಡಿತೇವೆ ಅಂತ ಒಂದು 10 ರೂಪಾಯಿ ನಾವು ಗುರು ಕಾಣಿಕೆ ಅಂತ ಕೊಡ್ತೇವೆ, ಅದು ಸಂಘಕ್ಕಲ್ಲ.
ಹ್ಮ್
ಆ ಧ್ಯೇಯ, ನಮ್ಮ ಧ್ಯೇಯ ರಾಷ್ಟ್ರ ಮತ್ತೆ ರಾಷ್ಟ್ರಭಕ್ತಿ, ಆ ಕಡೆಗೆ ನಾವು ಕೊಡ್ತೇವೆ.
ಹ್ಮ್ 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 ಹ್ಮ್
ಆಗಿರುವುದರಿಂದ ಮುಸಲ್ಮಾನರು ಇದ್ರೊಳಗಿದ್ದಾರೆ.
ಓಕೆ. ಫೈನ್.